Audio Jungle.
ಪ್ರಧಾನಮಂತ್ರಿಗಳಿಗೆ ನಾನು ಆರಂಭದಲ್ಲಿ ಹೇಳಿದಾಗೆ ಈ ಬಾರಿ ಬೆಲೆ ಏರಿಕೆ ಹೊಡೆತ ಜನಗಳ ಜೀವನ ತತ್ತರಿಸಿದೆ. ಶ್ರೀಮಂತರು ಶ್ರೀಮಂತರಾಗಿದ್ದಾರೆ. ಶ್ರೀಮಂತರ ಮೇಲೆ ಟ್ಯಾಕ್ಸ್ ಕಮ್ಮಿ ಮಾಡಿ ಆ ಹೊರೆಯನ್ನೆಲ್ಲ ಸಾಮಾನ್ಯ ವರ್ಗಗಳ ಜನಗಳ ಮೇಲೆ ಹಾಕಿ GST ತಗೊಂಡು ಬಂದು ದಾಳಿ, ಸಾಲದಕ್ಕೆ ನಿರುದ್ಯೋಗ ಸಮಸ್ಯೆ, ರೈತರ ಬಾಳು ಬರ್ಬಾದಾಗಿದೆ ಈ ಬಿಜೆಪಿ ಸರ್ಕಾರ ಬಂದ ಮೇಲೆ. ಇದರಿಂದ ಜನ ಇವತ್ತು ಒಂದು ಮೌನ ಕ್ರಾಂತಿ ಆಗ್ತಾ ಇದೆ ಬಿಜೆಪಿ ವಿರುದ್ಧವಾಗಿ. ಈ ಇಶ್ಯೂಗಳನ್ನ ಮುಚ್ಚಾಕಕ್ಕೋಸ್ಕರ ಮತ್ತೆ ಇವತ್ತು ದ್ವೇಷದ ಹೆಸರಿನಲ್ಲಿ ರಾಜಕೀಯ ಮಾಡೋದಕ್ಕೆ ಹೊರಟಿದ್ದಾರೆ. ಯಾಕೆಂದ್ರೆ ಹೊಟ್ಟೆಪಾಡು ವಿಷಯಗಳನ್ನ ಮುಚ್ಚಾಕ್ಬೇಕು, ಭಾವನಾತ್ಮಕ ವಿಷಯಗಳನ್ನ ತೆಗೆದುಕೊಂಡು ಬಂದು ನಿಜ ಜೀವನಕ್ಕೆ ಸಂಬಂಧ ಇರುವಂತಹ ದುಡಿಯೋ ವರ್ಗ, ರೈತರ ಬದುಕಿನ ಸಮಸ್ಯೆಗಳನ್ನ ಮುಚ್ಚಾಕಕ್ಕೋಸ್ಕರ ಈ ಹುಳ ಇದನ್ನೇ ಹೇಳ್ಕೊಂಡು ಅವ್ರು ಇಷ್ಟು ವರ್ಷ ರಾಜಕೀಯ ಮಾಡಿದ್ದಾರೆ. ಆದ್ರೆ ನಾನು ಆಗ್ಲೇ ಹೇಳಿದೆ, ಕೆಲವು ಜನಗಳನ್ನ ಕೆಲವು ದಿನ ನೀವು ಯಾಮಾರಿಸ್ಬೋದು, ಎಲ್ಲಾ ಜನಗಳನ್ನ ಎಲ್ಲಾ ದಿನಾನೂ ಯಾಮಾರಿಸ್ಲಿಕ್ಕೆ ಆಗೋದಿಲ್ಲ. ಇವತ್ತು ದೇಶದಲ್ಲಿ ಆ ಕಾಲಘಟ್ಟ ಬಂದಿದೆ. ಇವರು ದ್ವೇಷದ ರಾಜಕೀಯದ ಹೆಸರಿನಲ್ಲಿ ವೋಟ್ ಹಾಕಿಸ್ಕೊಳ್ಳೋದಿಕ್ಕೆ ಅದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಇದೆ. ಆ ಎಕ್ಸ್ಪೈರಿ ಡೇಟು ಕ್ರಾಸ್ ಆಗಿದೆ. ಈಗ ಜನ ಅಷ್ಟೂ ಮೂರ್ಖರಲ್ಲ. ಒಂದಿನ ಯಾಮಾರ್ಬೋದು, ಎರಡು ದಿನ ಯಾಮಾರ್ಬೋದು, ಆದ್ರೆ ದಿನ ಯಾಮಾರೋದಿಲ್ಲ. ಜನ ಇವತ್ತು ಬೆಲೆ ಏರಿಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸ್ವಾತಂತ್ರ್ಯ ಭಾರತದಲ್ಲಿ ಹೈಯೆಸ್ಟ್ ನಿರುದ್ಯೋಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಶ್ರೀಮಂತರು ಶ್ರೀಮಂತರಾಗಿದ್ದಾರೆ, ಬಡವರು ಜೀವನಕ್ಕೆ ಕಷ್ಟ ಪಡ್ತಾ ಇದ್ದಾರೆ, ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ರೈತರ ಬದುಕು, ರೈತರ ಖರ್ಚು ಡಬಲ್ ಆಗಿದೆ, ಆದಾಯ ಅಷ್ಟೇ ಇದೆ, ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವು ನಿಜ ಜೀವನದ ವಿಷಯಗಳು. ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಪ್ರಜಾಪ್ರಭುತ್ವ ಉಳಿಬೇಕು ಅಂತ ಹೇಳಿದ್ರೆ ಬದುಕಿನ ಸಮಸ್ಯೆಗಳ ಬಗ್ಗೆ ರಾಜಕೀಯ ನಡೀಬೇಕು. ಆ ಕಾಲ ಬಂದಿರೋದ್ರಿಂದ ಅದನ್ನ ಮುಚ್ಚಾಕೋದಕ್ಕೆ ಅವರು ಬೇರೆ ಬೇರೆ ತಂತ್ರ ಮಾಡ್ತಾ ಇದ್ದಾರೆ. ಬಹುಶಃ ಆ ತಂತ್ರಗಳಿಗೆ ಯಶಸ್ಸು ಸಿಗೋದಿಲ್ಲ. ಅಭಿಪ್ರಾಯ ದೇಶದಲ್ಲಿ ಬಿಜೆಪಿಯ ವಿರುದ್ಧವಾಗಿ ಇದೆ. 10 ವರ್ಷ ಇವರಿಗೆ ಅವಕಾಶ ಕೊಟ್ಟಿದ್ದು, ನಾವು ಕೇಳಿದ್ದು ನನ್ಗೆ 100 ದಿನ ಕೊಡಿ ಸಾಕು ಅಂತ. 100 ದಿನದ ಬದಲಿಗೆ 3650 ದಿನ ಕೊಟ್ಟರು ಕೂಡ ಇವತ್ತು ದೇಶದಲ್ಲಿ ರೈತರು, ದುಡಿಯೋ ವರ್ಗದ ಪರಿಸ್ಥಿತಿ ಇನ್ನ ಹಾಳಾಗಿದೆಯೇ ಹೊರತು ಸುಧಾರಣೆ ಅಂತೂ ಆಗಿಲ್ಲ. ಈ ಒಂದು ಅಭಿಪ್ರಾಯ ದೇಶದಲ್ಲಿ ಎಲ್ಲ ಜನಗಳ ಮನಸ್ಸಲ್ಲಿ ಕಾಣ್ತಾ ಇದೆ.
ಹಾಗಾಗಿ ಕಾಲ ಕಾಲಕ್ಕೆ ಎರಡು ಎಲೆಕ್ಷನ್ ಅಲ್ಲಿ ಅವ್ರಿಗೆ ಅವಕಾಶ ಕೊಟ್ಟಿರ್ಬೋದು. ಯಾಕಂದ್ರೆ ಜನಕ್ಕೂ ಅನ್ಸುತ್ತೆ, ಆಯ್ತಪ್ಪ 10 ವರ್ಷ ಕಾಂಗ್ರೆಸ್ ಕೊಟ್ಟಿದ್ವಿ, ಇವ್ರಿಗೂ ಕೊಟ್ಟು ನೋಡೋಣ ಅಂತ. ಆದ್ರೆ ಇವ್ರಿಗೆ ಅವಕಾಶ ಕೊಟ್ಟಾಗಿದೆ, ನೋಡಾಗಿದೆ. ಇವ್ರಿನ್ನ ನಾನು ಬರೀ ಟ್ರೈಲರ್ ತೋರಿಸ್ತೀನಿ, ಆಮೇಲೆ ಪಿಕ್ಚರ್ ತೋರಿಸ್ತೀನಿ ಅಂತೇಳಿ ಬರೀ ಗಾಳಿಪಟ ಆರಿಸೋದ್ರಲ್ಲೇ ಕಾಲ ಕಳೆದ್ರೆ, ನಾನು ಓದಿದ್ದು ಇಲ್ಲಿ ನಮ್ಮ ವೇಮಗಲ್ ಹತ್ರ ಗೌರ್ಮೆಂಟ್ ಸ್ಕೂಲಲ್ಲಿ. ಅಲ್ಲಿ ನನ್ನ ಮೇಷ್ಟ್ರು ಗೌರ್ಮೆಂಟ್ ಸ್ಕೂಲಲ್ಲಿ ಪಾಠ ಮಾಡೋರು ಹೇಳೋರು, ಏ ಸರಿಯಾಗಿ ಓದು, ಇಲ್ಲ ಅಂದ್ರೆ ನಂದಿ ಬೆಟ್ಟ ತೋರಿಸ್ತೀನಿ ಅಂತ. ನಮ್ ಕಡೆ ಆ ತರ ಇತ್ತು ಕೋಲಾರ ಕಡೆ. ಅಲ್ಲಿ ನಮ್ಗೆ ನಂದಿ ಬೆಟ್ಟ ಈ ಭಾಗಕ್ಕೆ, ನಮ್ ಕೋಲಾರ, ಬೆಂಗಳೂರು, ಚಿಕ್ಕಬಳ್ಳಾಪುರ ಈ ಭಾಗಕ್ಕೆ ಈ ಬೆಟ್ಟ ಅಂದ್ರೆ ನಂದಿ ಬೆಟ್ಟ ಒಂದೇ. ಅದು ಯಾವ ಬೆಟ್ಟ ನೋಡಿದ್ರು ನಂದಿ ಬೆಟ್ಟ ಇದ್ದಂಗೆ ನಮ್ಗೆ. ಹಂಗೆ ಅವಾಗ ಮೇಷ್ಟ್ರು ಹೇಳೋರು, ಹಿಂಗ್ ಕಿವಿ ಎಳ್ದ್ಬಿಟ್ಟು ಕಾಣಿಸ್ತಾ ಇದೀನಿ ನಂದಿ ಬೆಟ್ಟ ಅಂತ ಪಾಠ ಮಾಡೋರು. ಹಂಗೆ ಇವರು ಬರೀ ಅದು ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು ಅಂತ ಬರೀ ಟ್ರೈಲರ್ಗಳು ತೋರಿಸ್ಕೊಂಡೆ 10 ವರ್ಷ ತಳ್ಳಿದ್ರು. ಸಾಕು ಟ್ರೈಲರು. ಈಗ ಸಣ್ಣ ಪುಟ್ಟನಾದ್ರೂ ಇವರು ಬರೀ ಬೊಂಬಾಟ್ ಪಿಕ್ಚರ್ಗಳೇ ತೋರ್ಸೋದಾಯ್ತು. ಆದ್ರೆ ಜನ ಈಗ ನಿಜವಾದ ಲೈಫ್ ಅಲ್ಲಿ ಸಣ್ಣದಾದ್ರೂ ಇಂಪ್ರೂವ್ಮೆಂಟ್ ಕೇಳ್ತಾ ಇದ್ದಾರೆ. ಆ ವಿಶ್ವಾಸ ಈಗ ಜನಗಳು ಕಾಂಗ್ರೆಸ್ನ ಗ್ಯಾರಂಟಿ, ನಾವು ಹೇಳಿದ ಮಾತಿನ ಪ್ರಕಾರ ನಮ್ಮ ಗ್ಯಾರಂಟಿಯನ್ನ ಕೊಟ್ಟಿರೋದ್ರಿಂದ ಕಾಂಗ್ರೆಸ್ ಪಕ್ಷದವರು ನುಡಿದಂತೆ ನಡೀತಾರೆ ಅನ್ನೋ ಭರವಸೆ ಇದೆ ಜನಗಳಲ್ಲಿ, ಅದು ಇದೆ. ಅದು ನಮ್ಮ ಮಾತಿನ ಮೇಲೆ ನಂಬಿಕೆ ಇಟ್ಟು ಈ ಬಾರಿ ಹೆಚ್ಚಿನ ಸ್ಥಾನ ಕೊಡ್ತಾರೆ.